ಅದು ನನಗೆ ಹೆಚ್ಚು ಮಾತಾಡೋ ಅಭ್ಯಾಸ ಇಲ್ಲ. ನೀವ್ಯಾಕೆ ಮೈಕ್ ಕೊಟ್ಬಿಟ್ರಿ? ಈಗ ನಾನೇನು ಮಾತಾಡಲಿ? ನನಗೆ ತುಂಬ ಸಂತೋಷ ಆಗ್ತಿದೆ ಬಹುಮಾನ ಸಿಕ್ಕಿದ್ದಕ್ಕೆ. ಹಾಗೆ ಇದಕ್ಕಿಂತ ಹೆಚ್ಚು ಸಂತೋಷ ಏನಂದರೆ ನನಗೆ ಈ ಬಹುಮಾನ ಅನುಪಮ ಮತ್ತು ಅನುಜ್ ಕೈಯಿಂದ ಸಿಕ್ಕಿದ್ದು. ಈಗ ಅನುಪಮ ನನ್ನ ಸೊಸೆ ಅಲ್ಲ, ನಾನು ಅವಳ ಅತ್ತೆನೂ ಅಲ್ಲ, ಆದ್ರೂ ಸಂಬಂಧ ಇದೆ. ಅದು ಈ ಪೊಲೀಸ್ ಇನ್ಸ್ಪೆಕ್ಟರ್ ರಿಟೈರ್ಡ್ ಆದಮೇಲೂ ಒಳಗಿಂದ ಒಂದು ದರ್ಪ ಇರುತ್ತಲ್ಲ, ಹಾಗೆ ನನ್ನ ಸ್ಥಿತಿ ಕೂಡ ಹಾಗೇನೆ. ನಾವಿಬ್ಬರು ಒಬ್ರಿಗೊಬ್ರು ಕೊಂಕಲ್ಲೇ ಮಾತಾಡ್ತೀವಿ, ಒಮ್ಮೊಮ್ಮೆ ಸಣ್ಣ ಪುಟ್ಟ ಜಗಳನೂ ಆಗುತ್ತೆ. ಆದರೆ ಇಷ್ಟು ವರ್ಷಗಳ ನಂತರ ನಮ್ಗೆ ಅರ್ಥ ಆಗಿರೋದೇನೆಂದರೆ, ಮಾತಾಡ್ತಾ ಕಿತ್ತಾಡ್ತಾ ಜಗಳ ಆಡ್ತಾ ಅಳ್ತಾ ನಗ್ತಾ ಏನೇ ಇದ್ರೂ ನಾವು ಹೀಗೆ ಇರೋಣ, ಮತ್ತೆ ನಮ್ಗಳ ಮಧ್ಯೆ ಸಂಬಂಧನೂ ಉಳಿಯುತ್ತೆ, ಪ್ರೀತಿನೂ ಇರುತ್ತೆ. ಇವತ್ತು ಅವಶ್ಯಕತೆ ಬಿದ್ದಾಗ, ಕಷ್ಟ ಅನ್ನೋದು ಬಂದಾಗ ನಾವು ಅನುಪಮನ್ನೇ ಮನೆಗೆ ಕರೆಯೋದು.
ಇವತ್ತು ಅನುಪಮನೆ ಕಷ್ಟ ತರ್ತಾಳೆ.
ನಾನು ನಿಜಕ್ಕೂ ಅದೃಷ್ಟವಂತೆ, ನನಗೆ ಅನುಪಮಳಂತ ಸೊಸೆ ಸಿಕ್ಕಿ ಈಗ ಮಗಳಾಗಿರೋದಕ್ಕೆ.
ಇನ್ನೆಷ್ಟು ಅಂತ ಸುಳ್ಳು ಹೇಳ್ತೀಯ Lalitha?
And the fun begins.
ಹಾಗಂದ್ರೆ
ನಮ್ಮೆಲ್ರಿಗೂ ಗೊತ್ತಿದೆ ನೀನು ಅನುಪಮನ ಎಷ್ಟು ಸತಾಯಿಸಿದ್ಯಾ ಅಂತ. ಈಗ ಮಗಳು ಗಿಗಳು ಅಂತಿದ್ಯಾ, ಸೊಸೆ ಅಂತನಾದ್ರೂ ನೋಡಿದ್ಯಾ ಅವಳನ್ನ?
ನೋಡು, ನನ್ನ ಅನ್ನೋದಕ್ ಮುಂಚೆ ನಿನ್ ಮನೆ ಒಳಗೆ ಇಣಕ್ ನೋಡು. ಹಾ, ನಿನ್ನಿಂದ ಬೇಸತ್ತು ನಿನ್ ಸೊಸೆ ಪದೇ ಪದೇ ತವ್ರ ಮನೆಗೆ ಹೋಗ್ಬಿಡ್ತಾಳೆ. ಬೇರೆಯವ್ರ ಕಡೆ ಬೆರಳು ಮಾಡಿ ತೋರ್ಸೋರು ತಾವು ಪರಿಶುದ್ಧರಾಗಿರ್ಬೇಕು. ಈಗ ಇನ್ನೊಂದು ಮಾತಾಡಿದ್ರೆ ಕಿವಿ ಕೆಳಗಡೆ ಸಿತಾರ್ ಬಾರಿಸ್ಬಿಡ್ತೀನಿ.
ನಮ್ ಕೈ ಏನು ಕಟ್ಟಾಕಿಲ್ಲ ಲಲಿತಾ.
ಇಡೀ ಬೀದಿಗ್ ಗೊತ್ತಿದೆ ಬಿಡು, ನೀನು ನಿನ್ ಮಗ ಸೇರ್ಕೊಂಡು ಅನುಪಮಗೆ ಎಷ್ಟು ತೊಂದ್ರೆ ಕೊಟ್ಟಿದ್ದೀರಾ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ ಇದು.
ಇವಾಗ ನಿಮ್ ಮೊಮ್ಮಗ ಖುಷಿ ಜೊತೆ ಅದೇನೆ ಮಾಡ್ತಿರೋದು.
ನಮ್ಗೆ ಎಲ್ಲ ಗೊತ್ತಿದೆ, ನಿನ್ ಮೊಮ್ಮಗ ಎಲ್ ಹೋಗಿ ಮಸಿ ಬಳ್ಕೊಂಡ್ ಬಂದಿದ್ದಾನೆ, ಅದಕ್ಕೆ ಖುಷಿ ಅವನ್ಗೆ ವಿಚ್ಛೇದನ ಕೊಡ್ತಿರೋದು. ಈ ಮಾತ್ ಸುಳ್ಳಾಗಿದ್ರೆ ಹೇಳು, ಹೇಳೋ ಲಲಿತಾ.
ನಿಜ ಸುಳ್ಳಿನ ವಿಷಯ ನಾವು ಆಮೇಲೆ ಮಾತಾಡೋಣ. ಅಷ್ಟಕ್ಕೂ ನಿಮಗೆ ನಮ್ಮ ಫ್ಯಾಮಿಲಿ ಮ್ಯಾಟರ್ ಬಗ್ಗೆ ಚರ್ಚೆ ಮಾಡೋಕೆ ಯಾವುದೇ ಹಕ್ಕು ಇಲ್ಲ ತಿಳ್ಕೊಳ್ಳಿ.
ಏನಾದರೂ ಮಾತಾಡೋಕ್ ಮುಂಚೆ ಯಾವ ಜಾಗ ಅನ್ನೋದು ನೋಡಬೇಕು, ವಾತಾವರಣ ನೋಡಬೇಕು ನಾವು. ಇದೆಲ್ಲ ಮಾತಾಡೋ ಜಾಗನ ಇದು?
ನಾವಿಲ್ಲಿಗೆ ಹಬ್ಬ ಆಚರಿಸಕ್ ಬಂದಿರೋದು, ಸೇರ್ಕೊಂಡು ಹಬ್ಬ ಆಚರಿಸೋಣ. ಜಗಳ ಆಡ್ಬೇಕು ಅಂತಂದ್ರೆ ಮನೇಲೇ ಹಬ್ಬ ಮಾಡ್ಕೊಳ್ಳೋಣ, ನಡೀರಿ.
ಈ ವಿಷಯ ನಿಮ್ ಹೆಂಡತಿಗೆ ಅರ್ಥ ಮಾಡ್ಸಿ ಅಣ್ಣ, ನಮ್ಗಲ್ಲ. ಮೊದ್ಲು ಸುಳ್ಳು ಹೇಳಿ ಆಮೇಲೆ ಜಗಳ ಕೂಡ ಮಾಡ್ತಾಳೆ.
ಇವ್ರದಂತೂ ಯಾವಾಗ್ಲೂ ಇದ್ದಿದ್ದೆ, ಎಲ್ ನೋಡ್ದು ಜಗಳನೇ.
ಅದೇನೇ ಆದ್ರೂ ಅದು ನಮ್ಮನೆ ವಿಷಯ, ನೀವ್ ಹೋಗಿ ನಿಮ್ಮನೆ ವಿಷಯ ನೋಡ್ಕೊಳ್ಳಿ.
ಅಂಡ್ ಹಾ, ನಿಮ್ ಪ್ರಸಾದನ ನಾನು ಮನೆಗೆ ತಲುಪಿಸ್ತೀನಿ.
ನೀವ್ ನಮ್ಮ ಅಜ್ಜಿನ ಜಗಳ ಗಂಟೆ ಅಂತಿದ್ದೀರಾ? ಇಲ್ಲಿ ಇಡೀ ಬೀದಿನೇ ನಿಮ್ಮನ್ನ ಜಗಳ ಗಂಟೆ ಅನ್ನತ್ತೆ.
ಹಾ, ಮತ್ ನಿಮ್ಮನ್ನ ಕೆಂಪ್ ಮೆಣಸಿನ್ಕಾಯಿ.
ಯಾರ್ ಹೇಳಿದ್ದು?
ಹೇಳಿ ಯಾರು?
ಯಾರ್ ಹೇಳಿ?
ಯಾರ್ಯಾರ ಹೆಸರು ಅಂತ ಹೇಳೋದು? ನೀವುಗಳು ಬಾಯಿ ಮುಚ್ಚಿ ಇವಾಗ ಏನು ಮಾತಾಡ್ಬೇಡಿ.
ಯಾರ್ ಹಂಗಂದಿದ್ದು? ಮಾತಾಡು ಇವಾಗ.
ಸುಮ್ನೆ ಇರಿ ಈಗ.
ನಿಮ್ಗೆ ಕೇಳ್ತಿರೋದು.
ಸಾಕು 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 ಸಾಕು, ನಿಲ್ಸಿ.